ರುದ್ರಭೂಮಿಯಲ್ಲಿ ವಾಸಿಸುತ್ತಿರುವ 70 ವರ್ಷದ ಮಹಿಳೆ ಲವರ್ ಜೊತೆ ಹೆಂಡತಿ ಪರಾರಿ, ಗಂಡ ಆತ್ಮಹತ್ಯೆ. ನಾವೆಲ್ಲ ಸ್ಮಶಾನ ಅಂದ್ರೆ ಭಯ ಪಡ್ತೀವಿ. ಆದ್ರೆ ಇಲ್ಲೊಬ್ಬ 70 ವರ್ಷದ ಮಹಿಳೆ ಸ್ಮಶಾನದಲ್ಲೇ ವಾಸ ಮಾಡ್ತಿದ್ದಾರೆ ಅಂದ್ರೆ ನಂಬ್ತೀರಾ? ಹೌದು. ಸಾವು ನೋವು ಕಂಡಾಗ ಜೀವನ ನಶ್ವರ ಅಂತೀವಿ. ಸ್ಮಶಾನಕ್ಕೆ ಹೋದಾಗ ಜೀವನ ಇಷ್ಟೇ ಎಂದು ವೈರಾಗ್ಯ ತಾಳುತ್ತೇವೆ. ನಂತರ ಮರೆತೇ ಬಿಡ್ತೇವೆ. ಅದು ಸ್ಮಶಾನದ ವೈರಾಗ್ಯ. ಆದ್ರೆ ಇಲ್ಲೊಬ್ಬ ಮಹಿಳೆ ಜೀವನ ನಶ್ವರ ಅಂತ ನಿರಂತರವಾಗಿ ಬದುಕುತ್ತಿದ್ದಾರೆ. ಸ್ಮಶಾನದಲ್ಲೇ ವಾಸವಿದ್ದು ಸ್ಮಶಾನ ವೈರಾಗ್ಯ ಹೊರತಾಗಿಲ್ಲ. ಮನುಷ್ಯನ ಸಾವು ಅವರ ಅಂತರಂಗದ ಕಣ್ಣನ್ನು ತೆರೆಸಿದೆ. ಕಾಯಕದಲ್ಲೇ ಕೈಲಾಸ ಕಾಣುವಂತೆ ಮಾಡಿದೆ. ಅವರು 70 ವರ್ಷದ ನೀಲಮ್ಮ. ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿರುವ ವೀರಶೈವ ಲಿಂಗಾಯತ ರುದ್ರಭೂಮಿಯಲ್ಲಿ ಶವಗಳ ಅಂತ್ಯ ಸಂಸ್ಕಾರಕ್ಕೆ ಗುಂಡಿ ಅಗೆಯುವ ನೀಲಮ್ಮ ನೊಂದ ಜೀವ. ಹಾಗಂತ ಕರಗುತ್ತಾ ಕೂತವರಲ್ಲ. ಹೆಗಲ ಮೇಲೆ ಟವಲ್ ಹಾಕಿಕೊಂಡು ಹಾರೆ ಪಿಕಾಸಿ ಹಿಡಿದು ನಿಂತರೆ ಗುಂಡಿ ತೋಡುವವರೆಗೂ ವಿರಮಿಸುವುದಿಲ್ಲ. ಮಸಣದಲ್ಲಿ ಕಳೆದ 20 ವರ್ಷಗಳಲ್ಲಿ ಸುಮಾರು 5,000 ಗುಂಡಿಗಳನ್ನು ತೋಡಿರುವ ಶ್ರಮಜೀವಿ, ಕರ್ಮಯೋಗಿನಿ. ಪ್ರಿಯಕರನ ಜೊತೆ ಪರಾರಿಯಾದ ಪತ್ನಿ, ಮನನೊಂದು ನದಿಗೆ ಹಾರಿ ಪತಿ ಆತ್ಮಹತ್ಯೆ. 38 ವರ್ಷದ ರವಿ ಆತ್ಮಹತ್ಯೆಗೆ ಶರಣಾದ ವ್ಯಕ್ತಿ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಮಾಕವಳ್ಳಿ ಗ್ರಾಮದ ಬಳಿ ಘಟನೆ. ಅರಕಲಗೂಡು ತಾಲೂಕಿನ ಹೊನ್ನವಳ್ಳಿ ಗ್ರಾಮದ ರವಿ ಕೆಲ ದಿನಗಳ ಹಿಂದೆ ಪತ್ನಿ ಲಾವಣ್ಯ ಗಂಡನನ್ನು ಬಿಟ್ಟು ಮಗುವಿನೊಂದಿಗೆ ಪ್ರಿಯಕರನಾದ ಅದೇ ಊರಿನ ಪ್ರದೀಪ್ ಜೊತೆ ಪರಾರಿಯಾಗಿದ್ದರು. ಇದರಿಂದ ಮನನೊಂದ ರವಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.